ಸ್ನೇಹಿತರೆ ನಮಸ್ಕಾರ. ನಿನ್ನೆ ನಡೆದ ಭಯಾನಕ ಭೀಕರವಾದ Accident, ಶೆಟ್ಟಳ್ಳಿ ಜೋಗಿಪುರ ಫ್ಲೈಓವರ್ ಮಧ್ಯಾಹ್ನ ಒಂದು ನಡೆದಿರೋ ಒಂದು Accident ಕಂಪ್ಲೀಟ್ ಅದರ ಮಾಹಿತಿ ನಾನು ಕೊಡ್ತೀನಿ ಬನ್ನಿ. ನಾನು ಅಲ್ಲಿ ಲೈವಲ್ಲಿದ್ದೆ, ಏಕೆಂದರೆ ನಾನು ಲೈವಲ್ಲಿ ಇದ್ದಿದ್ದ ಕಾರಣದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನೇ ಅಲ್ಲಿ ನಿಂತ್ಕೊಂಡು ನೋಡ್ತಾಯಿದ್ದೆ. ಸೊ ನಾನು ಅಲ್ಲೇ ಇದ್ದೆ. ನಾನು Accident ಆಗಿದ್ದಕ್ಕೂ ನಾನು ಇದ್ದಿದ್ದಕ್ಕೂ ಜಸ್ಟ್ 100 ಮೀಟರ್ಸ್ ಅಷ್ಟೇ, 100 150 ಮೀಟರ್ಸ್ ಅಷ್ಟೇ ನಾನಲ್ಲಿದ್ದೆ. ಬೆಂಗಳೂರಿನಿಂದ ಒಂದು ಟೊಯೋಟಾ ಕಂಪ್ನಿ ಕಾರ್ ಬರ್ತಾಯಿತ್ತು. ಸುಮಾರು ಇಲ್ಲ ಅಂತ ಅಂದ್ರೂ ಒಂದು 170 180 ಸ್ಪೀಡ್ ಅದ್ರ ಮೇಲೆ ಇತ್ತು. ಇನ್ನೊಂದು Hassan ಇಂದ ಎರ್ಟಿಗಾ ಗಾಡಿ ಬರ್ತಾಯಿತ್ತು. ಅವರು ನಾರ್ಮಲಾಗಿ ಬರ್ತಾಯಿದ್ರು, ಅಲ್ಲಿ ಫ್ಯಾಮಿಲಿ ಬರ್ತಾಯಿದ್ರು. ಬೆಂಗಳೂರಿನಿಂದ ಬರ್ತಿದ್ದಂಥ ಯುವಕನ ಹೆಸರು 30 ವರ್ಷದ ಪ್ರತಾಪ್ ಎಂಬ ಹುಡುಗ, channarayapattana ದ ಕುವೆಂಪು ನಗರದ ನಿವಾಸಿ ನಂಗೆ ಕಾಣಿಸ್ತಿದ್ದಾರೆ. ರೀಸೆಂಟಾಗಿ ಶೆಟ್ಟಳ್ಳಿ ಹತ್ರ ವಿಶಾಲ್ ಲೇಔಟ್ ಇದೆಯಲ್ಲ, ವಿಶಾಲ್ ಲೇಔಟಲ್ಲಿ ಅವರು ಹೊಸದಾಗಿ ಮನೆ ಕಟ್ಕೊಂಡು ಅಲ್ಲಿದ್ದರಂತೆ. ಇನ್ನೊಂದು Hassan ಇಂದ ಎರ್ಟಿಗಾ ಗಾಡಿ ಬರ್ತಾಯಿತ್ತು. ಇವರು ದೇವಸ್ಥಾನಕ್ಕೆ ಹೋಗಿ 3 ದಿನ ಟ್ರಿಪ್ ಮುಗಿಸ್ಕೊಂಡು ಫ್ಯಾಮಿಲಿ ಕುಟುಂಬ ಸಮೇತ ಅಪ್ಪ, ಅಮ್ಮ, ಅಕ್ಕ, ತಂಗಿ ಇಷ್ಟು ಜನ ಬೆಂಗಳೂರಿಗೆ ತೆರಳುತ್ತಾಯಿದ್ರು. ಇದ್ರ ಮಧ್ಯ ಏನಾಯಿತು ಅಂತ ಅಂದರೆ ಭಯಾನಕವಾದ ಒಂದು Accident ಆಯಿತು. ಅದು ಹೇಗಾಯಿತು ಅಂತ ಅಂದರೆ, ಬೆಂಗಳೂರಿಂದ ಬರ್ತಿದ್ದಂಥ ಪ್ರತಾಪ್ 170 180 ಸ್ಪೀಡಲ್ಲಿದ್ದಾಗ ಫ್ಲೈಓವರ್ ಹತ್ತೀವಲ್ಲ, ಒಂದು ಸಖತ್ ಸಖತ್ ಸ್ಪೀಡಲ್ಲಿದ್ದರಲ್ಲ ಈ ವ್ಯಕ್ತಿಯವರು, ಫ್ಲೈಓವರ್ ಬರುತ್ತಲ್ಲ, ಫ್ಲೈಓವರ್ ಎಂಟ್ರಿ ಆಗಿದ ತಕ್ಷಣವೇ ಏನಾಗಿದೆ ಅಂತ ಅಂದರೆ, ಈ ಫ್ಲೈಓವರ್ ಹತ್ತಿದ್ದಂಗೆ ಕಾರು ಹಿಂಗೆ ಒಂದು ಸ್ವಲ್ಪ ನೆಗೆಯುತ್ತಲ್ವ ಫ್ಲೈಓವರ್ ಹತ್ತಬೇಕಾದ್ರೆ, ನೆಗೆದ ತಕ್ಷಣ ಕಂಟ್ರೋಲ್ ಸಿಗಲಿಲ್ಲ. ಕಂಟ್ರೋಲ್ ಸಿಗ್ದಲೇ ಇದು ಡಿವೈಡ್ರಿಗೆ ಹೊಡೆದು ಹತ್ತಿಂದ ಬರ್ತಿದ್ದಂಥ ಒಂದು ಕಾರಿಗೆ, ಎರ್ಟಿಗಾ ಗಾಡಿಗೆ ಈ ಥರ ಒಂದು 3-4 ಪಲ್ಟಿಯಾಗಿ ಹೊಡೆದಿರೋದು. ಸ್ಪಾಟಲ್ಲೇ ಮೀನಾಕ್ಷಿ ಎಂಬ 42 ವರ್ಷದ ಲೇಡಿ ಮೃತಪಟ್ಟಿದ್ದಾರೆ. ಅಂದಾಗೆ ವರ್ಣಿಕಾ 17 ವರ್ಷದ ವರ್ಣಿಕಾ ಅಂತ ಅಂದ್ಬಿಟ್ಟು, ಲೇಖನ 22 ವರ್ಷದ ಒಂದು ಹುಡುಗಿ, ಸುರೇಶ್ ಅಂತ ಅಂದ್ಬಿಟ್ಟು 50 ವರ್ಷದವರು. ಎರ್ಟಿಗಾ ಗಾಡೀಲಿ ಇವ್ರು ಬರ್ತಾಯಿದ್ರು, ಬೆಂಗಳೂರಿನ Hassan ಇಂದ ಬೆಂಗಳೂರಿಗೆ ಹೋಗ್ತಾಯಿದ್ರು. ಇವ್ರು ಬಂದ್ಬಿಟ್ಟು ನಾಗಶೆಟ್ಟಳ್ಳಿ RMV second stage Bengaluru. ಇವರು ಪ್ರೆಸೆಂಟ್ ಇರೋ ಅಂಥ ಒಂದು ಸ್ಥಳ ಅಂತ ಅಂದರೆ ನಾಗಶೆಟ್ಟಳ್ಳಿಲಿ. ತುಮಕೂರು ದಾಬಸ್ಪೇಟೆ ಅಂತ ಇವ್ರ ಸ್ವಂತ ಊರು. ಇವರು ಪಾಪ ಯಾವಾಗಲೂ ಇವ್ರ ತಂದೆಯವರು ಇವ್ರ ಫ್ಯಾಮಿಲಿ ಎಲ್ಲೇ ಟ್ರಿಪ್ ಹೋದರೆ, 3-4 ದಿನ ಟ್ರಿಪ್ ಹೋದರೆ ಒಂದು ವಾರಾನ್ಗಟ್ಲೆ ಹೋಗೋರಂತೆ. ಟ್ರಿಪ್ ಹೋದರೆ ಇವರು ಡ್ರೈವರ್ನ ಕರ್ಕೊಂಡು ಜೊತೆಗೆ ಹೋಗೋರಂತೆ, ಜೊತೆಗೆ ಡ್ರೈವರ್ನ ಕರ್ಕೊಂಡು ಹೋಗೋರಂತೆ. ಈ ಸತಿ ಏನಾಗಿದೆ ಗೊತ್ತಿಲ್ಲ, ಮಕ್ಕಳು ಹಿಂಸೆ ಮಾಡಿದ್ದಾರೆ, ಹೋಗಿ ಬರೋಣ ನಡ್ರಿ ಟ್ರಿಪ್ ಹೋಗಿ ಬರೋಣ ಅಂದ್ಬಿಟ್ಟು. ಯಾಕೆಂದರೆ ಮಕ್ಕಳು ನೆಕ್ಸ್ಟು 10th ಮುಗಿಸಿ ವರ್ಣಿಕಾ ಅನ್ನೋರು ನೆಕ್ಸ್ಟು ಕಾಲೇಜಿಗೆ ಹೋಗ್ತಾಯಿದ್ರಂತೆ, ಲೇಖನ ಅನ್ನೋರು ಇನ್ನೊಂದು ಏನೋ ಸ್ಟಡೀಸ್ ಮಾಡ್ತಾಯಿದ್ರಂತೆ.
ಹೋಗಿ ಬರೋ ಅಷ್ಟೊತ್ತಿಗೆ ಏನಾಗಿದೆ, ಈ ಥರ ಫುಲ್ ಎಂಜಾಯ್ ಮಾಡ್ಕೊಂಡು ಎಲ್ಲ ದೇವಸ್ಥಾನಗಳು ಎಲ್ಲ ಟ್ರಿಪ್ ಮಾಡ್ಕೊಂಡು ತುಂಬ ಜಾಲಿ ಮೂಡಲ್ಲಿ ಇವರು ಬೆಂಗಳೂರಿಗೆ ಹೋಗ್ತಾಯಿದ್ದಾರೆ. ಜಸ್ಟ್ ಒಂದು ನಿಮಿಷ ಬರೋದು ಆ ಫ್ಲೈಓವರ್ ಮೇಲೆ ಜಸ್ಟ್ ಒಂದು ನಿಮಿಷ ಬರೋದು ಲೇಟ್ ಆಗಿದ್ದಿದ್ರೆ ಅವರು ಆರಾಮಾಗಿ ಹುಷಾರಾಗಿ ಅವ್ರ ಮನೆ ತಲುಪ್ತಿದ್ರೇನೋ. ಬಟ್ ಭಗವಂತನ ಇಚ್ಛೆ ಏನಿತ್ತೋ ಗೊತ್ತಿಲ್ಲ, ವಿಧಿಲಿಖಿತ ಅಂತ ಹೇಳ್ತಾರಲ್ಲ ಹಂಗೆ. ಪ್ರತಾಪ್ ಅನ್ನೋರು ಇವರು ಬೆಂಗಳೂರಲ್ಲಿ ಇಂಜಿನಿಯರಿಂಗ್ ಮಾಡ್ತಾಯಿರೋದು. ಇವ್ರಿಗೆ 30 ವರ್ಷ ಪ್ರತಾಪ್ ಅನ್ನೋರಿಗೆ. ಆ ಫ್ಲೈಓವರ್ ಹತ್ತಿದ್ರಲ್ಲ ಪ್ರತಾಪ್ ಅನ್ನೋರು, 170 180 ಸ್ಪೀಡಲ್ಲಿ ಇದ್ರಲ್ಲ, ಆ ಫ್ಲೈಓವರ್ ಇಳಿತಿದ್ದಂಗೆ ಅವ್ರ ಮನೆ. ಅಂದಾಗೆ ಪ್ರತಾಪ್ ಅವ್ರಿಗೆ ಇನ್ನೊಂದು ತಿಂಗಳು ಕಳೆದಿದ್ರೆ ಅವ್ರ ಮದುವೆ. ನೆಕ್ಸ್ಟ್ ಮಂತು ಬರೋ ಮಂತು ಆಗಸ್ಟ್ ತಿಂಗಳು 18, 19ಕ್ಕೆ ಪ್ರತಾಪ್ ಅವ್ರದ್ದು ಮದುವೆ ನಿಶ್ಚಯ ಆಗಿತ್ತು. ಪ್ರತಾಪ್ ಅವರು ಬೆಂಗಳೂರಿಂದ 170 180 ಸ್ಪೀಡಲ್ಲಿ ನೀವು ಬರ್ತಾ ಇದ್ರಲ್ಲ, ಆ ಸ್ಪೀಡ್ ಯಾಕೆ, ಏನಕ್ಕೆ ಬೇಕಿತ್ತು? ನನ್ನ ಮುಂದೆ ಕಣ್ಣೆದುರುಗಡೆ ನಡೆದಿರೋ ಒಂದು ಘಟನೆ ಇದು. ಆ ಸ್ಪೀಡ್ ಅವಶ್ಯಕತೆ ಇರಲಿಲ್ಲ. ಪ್ರತಾಪ್ ಅವ್ರಿಗೆ ಅಂತಲೇ ಹೇಳಲ್ಲ, ಯಾರೇ ಆಗಿರಲಿಲ್ಲ. ಯಾಕೆಂದರೆ ಪ್ರತಾಪ್ ಅವರು ಜಸ್ಟ್ ಆ ಫ್ಲೈಓವರ್ ಹತ್ತಿದ್ರಲ್ಲ, ಆ ಫ್ಲೈಓವರ್ ಇಳಿದ್ರೆ ಅವ್ರ ಮನೆ ವಿಶಾಲ್ ಲೇಔಟು, ಶೆಟ್ಟಳ್ಳಿ ವಿಶಾಲ್ ಲೇಔಟಲ್ಲಿ ಈಗ ಹೊಸ್ದಾಗಿ ರೀಸೆಂಟಾಗಿ ಮನೆ ಕಟ್ಟಿದ್ದಾರೆ. ಅವ್ರು ಯಾವುದೇ ರೀತಿ ಡ್ರಿಂಕ್ಸಿಂಗ್ಸ್ ಏನೂ ಮಾಡಿಲ್ವಂತೆ, ಅದ್ರ ಬಗ್ಗೆಲ್ಲ ನಾನು ಮಾಹಿತಿ ತೊಗೊಂಡಿದ್ದೀನಿ. ಬಟ್ ಆ ಓವರ್ ಸ್ಪೀಡ್ ಯಾಕೆ? ಮನೆಯಲ್ಲಿ ತಂದೆ ತಾಯಿ ನನ್ನ ಮಗ ಬರ್ತಾಯಿದ್ದಾನೆ ಅಂತ ಕಾಯ್ತಾಯಿದ್ರು. ಜಸ್ಟ್ 5 ಮಿನಿಟ್ಸ್ ಗ್ಯಾಪಲ್ಲಿ ಅವ್ರಿಗೆ ನನ್ನ ಮಗಗೆ ಈ ಥರ Accident ಆಗಿ ಸ್ಪಾಟಲ್ಲಿ ಡೆತ್ ಆಗಿದ್ದಾನೆ ಅಂತ ಅವ್ರಿಗೆ ವಿಷಯ ಹೋದರೆ ಅವ್ರಿಗೆ ಎಷ್ಟು ನೋವಾಗಲ್ಲ, ಅವ್ರ ತಾಯಿಗೆ ಆಗಲಿ ಅವ್ರ ತಂದೆಗೆ ಆಗಲಿ. ಸ್ನೇಹಿತರ ಜೊತೆಲ್ಲ ಆರಾಮಾಗಿ ನೀವು ಖುಷಿ ಖುಷಿಯಾಗಿರ್ಬೋದಿತ್ತು. ಅದಾಗಿ ನಿಮ್ಮನ್ನ ಮದುವೆ ಆಗಬೇಕು ಅಂತ ಬರ್ತಿರೋ ಒಂದು ಹೆಣ್ಮಗಳು ಸತ ಇವತ್ತು ಎಷ್ಟೆಲ್ಲ ಖುಷಿ, ಇವತ್ತು ನೀವು ಜೊತೆಗಿದ್ದಿದ್ರೆ ಎಷ್ಟು ಸಂತೋಷ ಪಟ್ಟಿರೋರು ಅವರು. ಏನಕ್ಕೆ ಆ ಸ್ಪೀಡ್ ಬೇಕಿತ್ತು? ಅವಶ್ಯಕತೆ ಇಲ್ಲ ಅಲ್ವಾ? ಯಾರೇ ಆಗಲಿ ಆ ಓವರ್ ಸ್ಪೀಡ್ ಬೇಕಿಲ್ಲ. ಆ ಓವರ್ ಸ್ಪೀಡಿಂದ ಏನಾಗುತ್ತೆ ಅಂದರೆ 170 180 ಸ್ಪೀಡಿಂದ ಕಂಟ್ರೋಲ್ ಇರಲ್ಲ ರೋಡು, ಫ್ಲೈಓವರು, ಕರೆಕ್ಟ್ ಅಲ್ವಾ? ಆಪೋಸಿಟ್ ಅವರು ಪಾಪ ಯಾರೋ ಒಬ್ಬರು ಅಮಾಯಕರು ನಿಧಾನಕ್ಕೆ ಬರ್ತಾ ಇರ್ತಾರೆ ಅವರು. ಇವರು ನನ್ನ ಪ್ರಕಾರ ಒಂದು 70-80ಲಿದ್ದರು, ಅಷ್ಟೇ ಸ್ಪೀಡ್ ಇವರು ಇದ್ದಿದ್ದು. ಇವ್ರು ನೋಡಿ ಅವ್ರ ಗ್ರಾಚಾರ ಕೆಟ್ಟಿತ್ತೇನೋ ಪಾಪ, ಡಿವೈಡ್ರಿಗೆ ಹೊಡೆದು ಮೂರುಳ್ಳಾಗಿ ಹೊಡೆದು ಹೋಗಿ ಇಲ್ಲಿಂದ ಬಾಲ್ ಬುಲೆಟ್ ಹೊಡೆದ್ರೆ ಹೆಂಗೆ ಹೊಡಿತೈತೆ ಆ ಥರ ಕಾರಿಗೆ ಹೊಡೆದಿರೋದು. ಸ್ಪಾಟಲ್ಲಿ ಒಬ್ಬರು ಮಹಿಳೆ ಡೆತ್ ಆಗಿದ್ದಾರೆ, 42 ವರ್ಷದ ಮೀನಾಕ್ಷಿ ಅನ್ನೋರು ಡೆತ್ ಆಗಿದ್ದಾರೆ. ಅಷ್ಟು ಓವರ್ ಸ್ಪೀಡ್ ಬೇಕಿರಲಿಲ್ಲ. ನೀವೇನೋ ತುಂಬ ಓವರ್ ಸ್ಪೀಡಲ್ಲಿ ಬಂದ್ರಿ.
ಡಿವೈಡ್ರಿಗೆ ತಗ್ಲಿ ಬುಲೆಟ್ ಥರ ಹೋಗಿ ಮೂರುಳ್ಳಾಗಿ ಹೊಡಿತಲ್ಲ ಗಾಡಿ. ಅವ್ರೇನು ಕರ್ಮ ಮಾಡಿದರು ಪಾಪ ಅವರು. ನನ್ನ ಪ್ರಕಾರ ನಾನು ಅಲ್ಲೇ ಇದ್ದಿರೋದ್ರಿಂದ ನೋಡ್ತಾ ಇದ್ದರಿಂದ ಒಂದು 70-80 ಸ್ಪೀಡಲ್ಲಿ ಬರ್ತಾಯಿದ್ರನ್ನ ಪಾಪ ಅವರು. ಅವ್ರು ಅಷ್ಟೇ ಸ್ಪೀಡಲ್ಲಂತೆ ಓಡಿಸೋದು. ಸುರೇಶ್ ಅನ್ನೋರು 50 ವರ್ಷದ ಸುರೇಶ್ ಅನ್ನೋರು ಅವರೇ ಡ್ರೈವಿಂಗ್ ಮಾಡ್ತಿದ್ದು, ಅವ್ರ ತಂದೆಯವರು. ಅವರು ಯಾವತ್ತೂ ಅವರು ಅವರು ಅವ್ರ ಕುಟುಂಬದವರು ಎಲ್ಲೇ ಹೋದ್ರು, ಅವರು ಟ್ರಿಪ್ ಎಲ್ಲೇ ಹೋದರು ಡ್ರೈವರ್ ಇಲ್ದಲೇ ಹೋಗ್ತಿರ್ಲ್ವಂತೆ ಅವರು. ಇದೇ ಫಸ್ಟ್ ಟೈಮ್ ಅಂತೆ ಡ್ರೈವರ್ನ ಬಿಟ್ಟು ಬಂದು ಇಲ್ಲ ನಾವೇ ಹೋಗಿ ಬರೋಣ ಅಂತ ಬಂದಿರೋದು. ಏಕೆಂದರೆ ಮಕ್ಕಳು ಇಷ್ಟಪಟ್ಟಿದ್ದಾರೆ ಇವತ್ತು ದೇವಸ್ಥಾನ ಟ್ರಿಪ್ಪು, ಅಲ್ಲಿ ರಿಸಲ್ಟ್ ಎಲ್ಲ ಇದ್ದು ನಾವು ಸಂತೋಷವಾಗಿ ಕಾಲ ಕಳೆದು ಬರೋಣ ಅಂತ. ಇದೆಲ್ಲ ಜಸ್ಟ್ 1 ನಿಮಿಷ 5 ನಿಮಿಷ ಘಟನೆ ಗ್ಯಾಪಲ್ಲಿ ಈ ಥರ ಒಂದು ದೊಡ್ಡದಾಗಿ ಒಂದು ಸನ್ನಿವೇಶನ ತುಂಬ ನಡೀಬಾರ್ದಿತ್ತು, ಈ ಥರ ನಡೆದು ಹೋಗ್ಬಿಟ್ಟಿದೆ. ಇದರಲ್ಲಿ ವರ್ಣಿಕಾ ಅನ್ನೋರು, ವರ್ಣಿಕಾ 17 ವರ್ಷ, ಲೇಖನ 22 ವರ್ಷ, ಸುರೇಶ್ 50 ವರ್ಷ, ಮೀನಾಕ್ಷಿ 42 ವರ್ಷ. ವರ್ಣಿಕಾ 17 ವರ್ಷದವರು ಆ ಸ್ಪಾಟಲ್ಲಿ ನಾನು ಅಲ್ಲೇ ಇದ್ದೆ. ಅವರು ಡೋರ್ ತೆಗೆದು ಕೆಳಗೆ ಬಿದ್ದಾಗ ಅವರು ರೋಡಲ್ಲಿ ಬಿದ್ದು, ಅಂದರೆ ನೋವನ್ನ ತಡೆಯೋಕ್ಕಾಗ್ದಲೆ ತುಂಬ ಬಡ್ಕೋತಿದ್ರು, ನೋವು ತಡೆಯೋಕ್ಕಾಗ ಕಿರ್ಚಾಡ್ತಿದ್ರು ಆ ಟೈಮಲ್ಲಿ. ಲೇಖನ 22 ವರ್ಷದ ಲೇಖನ ಮತ್ತು ಸುರೇಶ್ ಅನ್ನೋರು 50 ವರ್ಷದ ಸುರೇಶು ಕಾರೊಳಗಡೆ ಹೆಂಗಾಗ್ಬಿಟ್ಟಿತ್ತು ಅಂದರೆ ಕಾರು ಚೆಂಡಾಗುತ್ತಲ್ಲ, ಇವ್ರ ಕಾರು ಚೆಂಡು ಥರ ಆಗಿತ್ತು, ತೆಗಿಯೋಕ್ಕಾಗ್ತಾಯಿಲ್ಲ. ಇದ್ರ ಮಧ್ಯ ನಮ್ಮ ಲೋಕಲ್ ಗ್ರಾಮಸ್ಥರು ಏನಿದ್ರು, ಶೆಟ್ಟಳ್ಳಿ, ಜೋಗಿಪುರ, ನಂದಿಪುರ ಅಂದಾಗೆ ನೆಕ್ಸ್ಟು ಯಾರೇ ಬೈಕಲ್ಲಿ ಕಾರಲ್ಲಿ ಯಾರೇ ಫ್ಲೈಓವರ್ ಮೇಲೆ ಬರ್ತಿದ್ದರು, ಅವ್ರ ಕೆಲಸ ಎಷ್ಟೇ ಇದ್ದರು ಪಾಪ ಕೆಲಸ ಎಲ್ಲ ಬಿಟ್ಟು ಮಾನವೀಯತೆನ ಮೆರೆದ್ರು. ನಿಜವಾಗ್ಲು ಪಬ್ಲಿಕ್ಕು ಮಾನವೀಯತೆ ಮೆರೆದ್ರು, ಸಾರ್ಥಕತೆಯ ಮಾನವೀಯತೆಯನ್ನು ಪಬ್ಲಿಕ್ ಮೆರೆದ್ರು ಈ ಟೈಮಲ್ಲಿ. 1 ಅವರ್ 2 ಅವರ್ ಕೀಳಕ್ಕೆ ಶುರು ಮಾಡ್ಕೊಂಡಿದ್ದಾರೆ, ಬಟ್ ಕೀಳೋಕ್ಕಾಗಿಲ್ಲ. ಅಲ್ಲೇ ನಾನು ಆಮೇಲೆ ತುಂಬ ಜನ, ನಾನು ಅನ್ನೋಕ್ಕಿಂತ ಅಲ್ಲಿ ತುಂಬ ಜನ ಫೋನ್ ಮಾಡ್ತಾರೆ ಆಂಬುಲೆನ್ಸ್ಗೆ, ಒಂದು 100 ಜನ ಆಂಬುಲೆನ್ಸಿಗೆ ಫೋನ್ ಮಾಡ್ಯಾರೆ. ಒಂದು ಡಿಪಾರ್ಟ್ಮೆಂಟಿಗೆ ಹೇಳ್ತೀನಿ, ಆಂಬುಲೆನ್ಸ್ ಸಂಬಂಧಪಟ್ಟ ಡಿಪಾರ್ಟ್ಮೆಂಟಿಗೆ, channarayapattana ದಿಂದ 4 ಕಿಲೋಮೀಟ್ರ್ ದೂರದಲ್ಲಿ Accident ಆಗಿರೋದು ಇದು. ನಿಮಗೆ ಫೋನ್ ಮಾಡಿದರೆ ಅಡ್ರೆಸ್ ಎಲ್ಲ ವಿಳಾಸ ಎಲ್ಲ ಕರೆಕ್ಟಾಗಿ ತಿಳಿಸಿದ್ದಾರೆ. ನೀವು ಹಿರಿಸವೆ 20 ಕಿಲೋಮೀಟ್ರ್ ದೂರದಲ್ಲಿರೋದಲ್ವಾ, ಅಲ್ಲಿಂದ ನೀವು ಹಿರಿಸವೆಯಿಂದ channarayapattana ಕ್ಕೆ ಬರೋಕ್ಕೆ ಹೆಚ್ಚು ಕಮ್ಮಿ ಒಂದು ಅರ್ಧ ಗಂಟೆ ಮುಕ್ಕಾಲು ಅವರ್ ಆಗುತ್ತೆ. ಯೋಚನೆ ಮಾಡಿ, ಇದೆಲ್ಲ ಸರಿ ಅನಿಸುತ್ತಾ ನಿಮಗೆ? ನಿಯರೆಸ್ಟು ಯಾವ್ದು ಆಂಬುಲೆನ್ಸ್ ಇದೆ ಅದನ್ನು ಕಳಿಸ್ಕೊಡ್ಬೇಕಲ್ವ. ಅದು ಒಂದು ನಮ್ಮ ಆಂಬುಲೆನ್ಸ್ ವಿಚಾರದಲ್ಲಿ, ಹಾಸ್ಪಿಟ್ಲು ಆಂಬುಲೆನ್ಸಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಇಡೀ ವರ್ಸ್ಟ್ ಮ್ಯಾನೇಜ್ಮೆಂಟ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸೀರಿಯಸ್ಲಿ. ಅಂದಾಗೆ ಪಾಪ ಇದ್ರ ವರ್ಣಿಕ 17 ವರ್ಷದವರು ಕೆಳಗಡೆ ನೇತಾಡ್ತಾ ಇದ್ರಲ್ಲ ಪಾಪ, ಕೆಳಕ್ಕೆ ಡೋರಿಂದ ಕೆಳಗಡೆ ಬಿದ್ದಿದ್ರಲ್ಲ ಅವರು, ಅವ್ರನ್ನ ಯಾರೋ ಒಬ್ಬರು Hassan ಫ್ಯಾಮಿಲಿ Hassan ಗೆ ಹೋಗ್ತಾ ಇದ್ರಂತೆ ಅವರು. ನೋಡಿ ಅವ್ರ ಮಾನವೀಯತೆ, ಅಲ್ಲಿ ನೂರಾರು ಕಾರ್ಗಳಿದ್ದಾವೆ, ಯಾರೂ ಮುಂದೆ ಬರಲಿಲ್ಲ. ಆ ಮಗುನಾದರೂ ಉಳ್ಸೋಣ ಅಂತ ಪ್ಲಾನ್ ಮಾಡಿಕೊಂಡು, ಸರ್ ಎತ್ಕೊಂಬನ್ನಿ ಸರ್ ನಮ್ಮ ಕಾರಿಗೆ, ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋಣ ಅಂತ ಅಂದರು. ಸೊ ಆವಾಗ ನಾನು ಅಲ್ಲಿ ಇದ್ದಂಥ ಒಂದು ಪಬ್ಲಿಕ್ ಇದ್ದಂಥ ಒಂದು ಇಬ್ಬರು ಮೂರು ಜನ ಕಡೆ ಅವ್ರ ಜೊತೆ ಇಟ್ಕೊಂಡು ಹೆಣ್ಮಗುನ ಕರ್ಕೊಂಡೋಗಿ ಕಾರೊಳಕ್ಕೆ ಅಲ್ಲಿ ಕಾರೊಳಗೆ ಹಾಕ್ಕೊಂಡು ಅಲ್ಲಿಂದ ಹಾಸ್ಪಿಟಲ್ಗೆ ನಾನು ಮತ್ತು ಅಮಿತ್ ಅನ್ನೋರು Hassan ದವರು, ಅವರು ಪಾಪ ಅವ್ರ ಕಾರೆಲ್ಲ ಬ್ಲಡ್ ಆಯಿತು, ಆದರೂ ಅವ್ರ ತಲೆ ಕೆಡಿಸ್ಕೊಳ್ಳಲ್ಲ. ಅಲ್ಲಿ ಅವರು ತುಂಬ ಮಾನವೀಯತೆ ಮೆರೆದ್ರು. ಅಲ್ಲಿಂದ Hassan channarayapattana ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಬಂದು ಅಲ್ಲೆಲ್ಲ ಟ್ರೀಟ್ಮೆಂಟ್ ಕೊಡೋಕ್ಕೆ ಶುರು ಮಾಡಿದ್ರು channarayapattana ಗೌರ್ಮೆಂಟ್ ಹಾಸ್ಪಿಟ್ಲವರು. ಆಮೇಲೆ ಇನ್ನೊಂದು ಹೇಳ್ತೀನಿ, ಯಾವುದೇ ಒಂದು ಸಾರ್ವಜನಿಕ ಒಂದು Accident ಆಗಿರೋ ಅಂಥ ಒಂದು ಕೇಸಸ್ಗಳು ಬಂದರೆ ಇಮ್ಮಿಡಿಯೇಟ್ಲಿ ನೀವು ಟ್ರೀಟ್ಮೆಂಟ್ ಕೊಡೋಕ್ಕೆ ಶುರು ಮಾಡಿ. ಅಲ್ಲಿ ನಿಮ್ಮ ಕೈಲಿ ಆಗಲಿಲ್ವಾ, ಅದನ್ನು ಹೈಯರ್ಗೆ ಇನ್ನೊಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಇರುತ್ತಲ್ಲ, ನಿಮ್ಮಲ್ಲಿ ಅಷ್ಟು ಟ್ರೀಟ್ಮೆಂಟ್ ಕೊಡೋಕ್ಕಾಗ್ತಿಲ್ಲ ಅಂದರೆ Hassan ಗೌರ್ಮೆಂಟಲ್ಲೂ ಉತ್ತಮ ಆಗಿದೆ ನಿಮಗಿಂತ, ಅಲ್ಲಿ ಕಳಿಸ್ಕೊಡಿ. ಅದನ್ನು ಬಿಟ್ಬಿಟ್ಟು ಈ ಪ್ರೈವೇಟ್ ಹಾಸ್ಪಿಟ್ಲಿಗೆಲ್ಲ ಎಂದು ಕಳಿಸ್ಕೊಡ್ತೀರಾ? ಮನುಷ್ಯತ್ವ ಇದೆಯಾ ಇದೆಲ್ಲ ನಿಮಗೆ? ಸ್ವಲ್ಪ ಯೋಚನೆ ಮಾಡಿ. ಕಾಮನ್ ಸೆನ್ಸ್ ಇಲ್ವಾ ನಿಮಗೆ? ಕಾಮನಾಗಿ ಥಿಂಕ್ ಮಾಡಿ ಅಲ್ವಾ? ಅದೊಂದು ಪಾಯಿಂಟ್. ಅದಾದಮೇಲೆ ಬೆಂಗಳೂರು ನಿವಾಸಿ ಸುರೇಶ್ ಅನ್ನೋರು ಏನಿದ್ದಾರೆ, ಇವರ ತಂದೆಯವರು ವರ್ಣಿಕಾ ಲೇಖನ ಅವರ ತಂದೆಯವರು ಏನಿದ್ದಾರೆ, ಇವರು ಸಾಮಾನ್ಯದ ವ್ಯಕ್ತಿನೇ ಅಲ್ಲ, ತುಂಬ ದೊಡ್ಡ ರಿಚೆಸ್ಟ್ ಫ್ಯಾಮಿಲಿ ಇವ್ರದ್ದು. ಒಂದು ತುಂಬ ನೂರಾರು ಕೋಟಿ ಇರೋಂಥ ಕುಟುಂಬ ಇದು. ಅಷ್ಟು ತುಂಬ ಬೆಂಗಳೂರಲ್ಲಿ ಆ ಮಟ್ಟಕ್ಕೆ ಇವರು ರಿಯಲ್ ಎಸ್ಟೇಟ್ ಎಲ್ಲ ಮಾಡಿಕೊಂಡು ರಾಜಕೀಯ ಫೀಲ್ಡಲ್ಲೆಲ್ಲ ಇದ್ದಾರೆ, ತುಂಬ ತುಂಬ ಬಿಸ್ನೆಸ್ಗಳೆಲ್ಲ ಮಾಡ್ತಾಯಿದ್ದಾರೆ. ಇಂಥ ದೊಡ್ಡ ಒಂದು ಕುಟುಂಬದಲ್ಲಿರೋಂಥ ವ್ಯಕ್ತಿ ಇವರು. ಇದೇ ಫಸ್ಟ್ ಟೈಮ್ ಅಂತ ಅವರು ಡ್ರೈವರ್ ಬಿಟ್ಟು ಬಂದಿರೋದು. ಅಂದಾಗಿ ಇವ್ರ ಬಗ್ಗೆ ನಾನು ಕೇಳ್ಪಟ್ಟೆ. ನಾನು ಸಖತ್ತು ದಾನ ಧರ್ಮ ಅವ್ರಿಗೆ ಒಳ್ಳೆತನ ಜಾಸ್ತಿ ಇದೆಯಂತೆ ಅವ್ರಿಗೆ. ಎಂತಕ್ಕೆ ಅಂತಂದರೆ, ಅವ್ರಿಗೆ ಈ ಥರ Accident ಆಗಿದೆ, ಅವ್ರ ಕುಟುಂಬದವ್ರಿಗೆ ಅವ್ರ ಮನೆಯವ್ರಿಗೆ Accident ಆಗಿದೆ ಅಂತ ಗೊತ್ತಾದ ತಕ್ಷಣ ಬೆಂಗಳೂರಿನಿಂದ ಮತ್ತು ದಾಬಸ್ಪೇಟೆಯಿಂದ channarayapattana Hassan ಗೆ ನೈಟ್ 11 ಗಂಟೆ ಆದರು, 11 ಗಂಟೆ ಅಷ್ಟೊತ್ತಿಗೆ ಒಂದು 30 ಕಾರಲ್ಲಿ ಬಂದಿದ್ದಾರೆ ಅವರು. ಅಂದರೆ ಅವರು ಅವರ ಯಾರು ಅವರ ಅಭಿಮಾನಿಗಳು ಇರ್ತಾರೆ, ಅಕ್ಕಪಕ್ಕ ಇರ್ತಾರೆ, ಅವರೆಲ್ಲ ಕಾರಲ್ಲಿ ಬಂದ್ಬಿಟ್ಟಿದ್ದಾರೆ. ವರ್ಣಿಕಾ ಲೇಖನ ಸುರೇಶ್ ಅವ್ರನ್ನ Hassan ನಿಂದ mid night Ramaiah hospital, Bengaluru Ramaiah ಹಾಸ್ಪಿಟಲ್ಗೆ ತಲುಪಿಸಿದ್ದಾರೆ. ತಲುಪಿಸಿ ಅಲ್ಲಿ ಒಂದು ಹೈಯರ್ ಒಂದು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದಾರೆ ಅವ್ರಿಗೆ. ಭಗವಂತ ಆದಷ್ಟು ಬೇಗ ವರ್ಣಿಕಾ ಲೇಖನ ಸುರೇಶ್ ಅವ್ರಿಗೆ ಈಗಿರೋ ಪರಿಸ್ಥಿತಿಯಿಂದ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇರೋದ್ರಿಂದ ಮಧ್ಯೆ ಹೊರಗಡೆ ಬಂದು ಅವ್ರವ್ರ ಕನಸುಗಳು ಏನು ಸಾಧನೆ ಮಾಡೋಕೆ ಕೊಟ್ಟಿದ್ರು ಅದನ್ನೆಲ್ಲ ಸಾಧನೆ ಮಾಡಲಿ. ಸುರೇಶ್ ಅವರು ಇದೇ ಥರ ಅವ್ರಿಗೆ ದೊಡ್ಡ ದೊಡ್ಡ ಮಟ್ಟಕ್ಕೆಲ್ಲ ಅವರು ದಾನ ಧರ್ಮಗಳು ಮಾಡಿಕೊಂಡು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಲಿ. ಅಂದಾಗೆ ಅವರು ಸುರೇಶ್ ಅವರು ಒಂದು ಕೈಲಿ ಮಾಡಿದ್ದು ಹೆಲ್ಪ್ನ ಸಹಾಯನ ಇನ್ನೊಂದು ಕೈಗೆ ಗೊತ್ತಾಗ್ತಿರಲ್ವಂತೆ. ಆ ಥರ ವ್ಯಕ್ತಿ ಪಾಪ ಇವತ್ತು Accident ಆಗಿ ಈ ಥರ ಒಂದು ಪರಿಸ್ಥಿತಿ ಆಗ್ತಾರೆ ಅನ್ನೋದಾದರೆ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ. ಅಂದಾಗೆ ಸ್ನೇಹಿತರೆ, ಯಾರೇ ವೆಹಿಕಲ್ ಓಡಿಸೋರು ಇರಲಿ, ನಾವೇ ಆಗಿರ್ಬೋದು, ನೀವೇ ಆಗಿರ್ಬೋದು, ಯಾರೇ ಇರಲಿ, ಸ್ವಲ್ಪ ವೆಹಿಕಲ್ ಓಡಿಸ್ಬೇಕಾದ್ರೆ ನಿಧಾನಕ್ಕೆ ಹೋಗಿ. ಒಂದು 10 ನಿಮಿಷ, ಹಾಫ್ ಆನ್ ಅವರ್ ಲೇಟ್ ಆದರೂ ಪರವಾಗಿಲ್ಲ. ನಿಮ್ಮ ಮನೇಲಿ ನಿಮ್ಮಪ್ಪ, ಅಮ್ಮ, ಅಕ್ಕ, ತಂಗಿ, ಹೆಂಡ್ತಿ, ಸ್ನೇಹಿತರುಗಳು ಇಷ್ಟೆಲ್ಲ ಕಾಯ್ತಿರ್ತಾರಲ್ವ, ಅವ್ರಿಗೋಸ್ಕರ ಬದುಕಿ ದಯವಿಟ್ಟು ಪ್ಲೀಸ್. ಅಂದ ನಮ್ಮ ಪಬ್ಲಿಕ್ ಏನಿದ್ದಾರೆ ಅವ್ರಿಗೆ ಸಾರ್ಥಕತೆಯ ಮಾನವೀಯತೆ ಮೆರೆದ ನಮ್ಮ ಪಬ್ಲಿಕ್ ಏನಿದ್ದಾರೆ ಅವ್ರಿಗೆ ಕೋಟಿ ಕೋಟಿ ನಮನಗಳು. ಸೀರಿಯಸ್ಲಿ ಈ ವಿಚಾರದಲ್ಲಿ ನಮ್ಮ ಜೋಗಿಪುರ ಗ್ರಾಮಸ್ಥರು, ಶೆಟ್ಟಳ್ಳಿ ಗ್ರಾಮಸ್ಥರು, ನಂದಿಪುರ ಗ್ರಾಮಸ್ಥರು, ಸುತ್ತಮುತ್ತಲಿನ ಯಾರೇ ಇರಲಿ, ಆ ಗ್ರಾಮಸ್ಥರುಗಳಿದ್ರಲ್ಲ ಅವರು, ಅಂದಾಗೆ ಅಲ್ಲಿ ರೋಡಲ್ಲೆಲ್ಲ ಬರ್ತಾ ಇದ್ರಲ್ಲ, ವೆಹಿಕಲ್ಲೆಲ್ಲ ನಿಲ್ಲಿಸ್ಬಿಟ್ಟು ಬಂದು ನೋಡಿದ್ರಲ್ಲ ಅವರೆಲ್ಲ, ಅವರು great. Seriously, thank you so much, bye.